ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣು. ಮೂವತ್ತನೆಯ ಸೂತ್ರ ಯೋಗಕ್ಕೆ ಬರ್ತಕ್ಕಂತಹ ವಿಘ್ನಗಳನ್ನು ಕುರಿತು ಹೇಳ್ತಾ ಇದೆ. ಇಪ್ಪತ್ತೊಂಬತ್ತನೆಯ ಸೂತ್ರದಲ್ಲಿ ತಾವೆಲ್ಲ ತಿಳ್ಕೊಂಡ್ರಿ, ಪ್ರತ್ಯಗಾತ್ಮನ ದರ್ಶನದಿಂದ ಅಥವಾ ಪ್ರತ್ಯಗಾತ್ಮನಿಗೆ ನಾವು ಸಮೀಪ ಆಗೋದ್ರಿಂದ, ಆತ್ಮವಿಶ್ವಾಸವನ್ನು ಬೆಳೆಸ್ಕೊಳ್ಳೋದ್ರಿಂದ, ಆತ್ಮದ ಶಕ್ತಿಯನ್ನು ಚಿಂತನೆ ಮಾಡೋದ್ರಿಂದ ಅಂತರಾಯಗಳನ್ನು ಗೆಲ್ಲಬಹುದು. ಅಂತರಾಯ ಅಂದರೆ ವಿಘ್ನಗಳು, ಯೋಗ ವಿಘ್ನಗಳನ್ನು ಗೆಲ್ಲಬಹುದು. ಆ ವಿಘ್ನಗಳು ಯಾವ್ಯಾವುದು ಅಂತ ಹೇಳಿ ಮೂವತ್ತನೆಯ ಸೂತ್ರದಲ್ಲಿ ಹೇಳ್ತಾರೆ. ಒಂಬತ್ತು ಯೋಗ ವಿಘ್ನಗಳು ಅಥವಾ ಅದಕ್ಕಿಂತ ಸ್ವಲ್ಪ ಜಾಸ್ತಿ, ಮುಂದಿನ ಸೂತ್ರದಲ್ಲೂ ಅದನ್ನೇ ಹೇಳಿದ್ದಾರೆ. ಮೂವತ್ತನೇ ಸೂತ್ರದಲ್ಲಿ ಈ ಥರ ಬರುತ್ತೆ: ವ್ಯಾಧಿ ವ್ಯಾಧಿ, ಸ್ಥಾನ, ಸಂಶಯ, ಪ್ರಮಾದ, ಆಲಸ್ಯ, ಅವಿರತಿ, ಆಲಸ್ಯ ಪ್ಲಸ್ ಅವಿರತಿ, ಭ್ರಾಂತಿ ದರ್ಶನ, ಅಲಬ್ಧ ಅಲಬ್ಧ ಭೂಮಿಕತ್ವ, ಅನವಸ್ಥಿತತ್ವಾನಿ, ಚಿತ್ತವಿಕ್ಷೇಪ ಚಿತ್ತ ವಿಕ್ಷೇಪ ಅಂತರಾಯ. ಅಂದರೆ ಇವನ್ನ ಅಂತರಾಯ ಅಥವಾ ಅಡಚಣೆಗಳು, ಯೋಗ ವಿಘ್ನಗಳು ಅಂತ ಕರೆದಿದ್ದಾರೆ. ಒಂದು ಸ್ವಲ್ಪ ಸ್ವಲ್ಪ ತಿಳ್ಕೊಳ್ಳೋಣ. ವ್ಯಾಧಿ, ವ್ಯಾಧಿ ಅಂದರೆ ರೋಗ, ಗೊತ್ತಿದೆ ಅದು ನಿಮಗೆಲ್ಲ. ಸಾಧನೆ ಯೋಗ ಸಾಧಕರಿರಲಿ ಅಥವಾ ಭೋಗಿಗಳೇ ಇರಲಿ, ಯಾರಿಗೂ ಎಲ್ಲ ಸಂದರ್ಭದಲ್ಲೂ ಏನು ಯಾವುದಾದ್ರೂ ಒಂದು ರೂಪದಲ್ಲಿ ರೋಗ ಅನ್ನುವಂಥದ್ದು ಕಾಡುತ್ತೆ. ಈ ರೋಗ ಅನ್ನುವಂಥದ್ದು ಅದು ಯೋಗಕ್ಕೆ ವಿರುದ್ಧ ಅಲ್ಲ, ಅನಿವಾರ್ಯ ಯೋಗ ಸಾಧಕರಿಗೆ. ಮತ್ತು ಈ ವಿಘ್ನಗಳು ಕೂಡ ಎಲ್ಲರಿಗೂ ಒಂದೇ ಥರ ಬರುತ್ತೆ ಅಂತ ಹೇಳಲಿಕ್ಕೆ ಬರಲ್ಲ. ಕೆಲವರಿಗೆ ಮೇಲಿಂದ ಮೇಲೆ ರೋಗ ಬರ್ಬೋದು, ಕೆಲವರಿಗೆ ರೋಗ ಬರದೇ ಇರಬಹುದು. ಆದರೆ ಇವತ್ತಿನ ಕಾಲದಲ್ಲಿ ಏನಾಗಿದೆ ಅಂದರೆ, ರೋಗ ಬಂದ ತಕ್ಷಣವೇ ಯಾವುದಾದ್ರೂ ಔಷಧಿ ನುಂಗ್ಬಿಡ್ತಾರೆ ಎಲ್ಲ ಯೋಗ ಮಾರ್ಗದಲ್ಲಿರೋರು ಕೂಡ. ಆದ್ದರಿಂದ ತಾತ್ಕಾಲಿಕವಾಗಿ ರೋಗ ನಿವಾರಣೆ ಆದಂಗೆ ಕಂಡ್ರೂ ಅದರಿಂದ ಯೋಗಕ್ಕೆ ಚ್ಯುತಿ ಜಾಸ್ತಿನೇ ಇದೆ. ಯಾಕಂದರೆ ಅವನು ಖಾಯಂ ರೋಗಿಯಾಗುವ ಸಾಧ್ಯತೆ ಇರ್ತದೆ, ಮೇಲಿಂದ ಮೇಲೆ ರೋಗ ಬರುವ ಸಾಧ್ಯತೆ ಇರುತ್ತೆ. ಆದ್ದರಿಂದ ಪ್ರತಿಯೊಬ್ಬ ಸಾಧಕರು ಕೂಡ, ಯೋಗ ಸಾಧಕರಿರಲಿ, ಮಠಾಧೀಶರಿರಲಿ, ಏನನ್ನೇ ನಾವು ಸಾಧನೆ ಮಾಡ್ತೀವಿ ಅಂತ ಹೊರಟಾಗ ರೋಗಗಳಿಗೆ ನಾವು ಹೇಗೆ ಉತ್ತರ ಪಡ್ಕೊತೀವಿ, ಉತ್ತರ ಕಂಡ್ಕೊಳ್ತೀವಿ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ರೋಗಕ್ಕೆ ಔಷಧಿ ಮೂಲಕ ಉತ್ತರ ಕಂಡ್ಕೊಳ್ಳೋದಿದೆಯಲ್ಲ, ಅದು ದೊಡ್ಡ ದೊಡ್ಡ ರೋಗಗಳಿಗೆ ಆಮಂತ್ರಣ ಕೊಟ್ಟ ಹಾಗೆ. ಆದ್ದರಿಂದ ಪ್ರತಿಯೊಬ್ಬರೂ ಕೂಡ ಸಾಧಕರಾದಂತಹವರು ಉಪವಾಸ ಚಿಕಿತ್ಸೆ ಅಂತ ನಾನು ಕರಿತೀನಿ. ನಾನು ಅದನ್ನು ಪ್ರಕೃತಿ ಚಿಕಿತ್ಸೆ ಅಂತ ಕರೀತಾರೆ. ಆದರೆ ಪ್ರಕೃತಿ ಚಿಕಿತ್ಸೆಯು ಈಗ ಈಗಿನ ಕಾಲದಲ್ಲಿ ತುಂಬ ಕಾಸ್ಟ್ಲಿ ಆಗಿದೆ ಮತ್ತು ಆಡಂಬರ ಆಗಿದೆ. ಬರೇ ನಿಮಗೆಲ್ಲ ಈ ಒಂದು ರೀತಿ ಭೋಗಭೂಮಿ, ಪಂಚತಾರ ಹೋಟೆಲ್ ಅಥವಾ ತ್ರಿತಾರ ಹೋಟೆಲ್ ಅಂತ ಏನು ಕರಿತೀರೋ ಆ ಒಂದು ಪರಿಸ್ಥಿತಿಗೆ ಹೊರಟೋಗಿದ್ದಾರೆ. ಅದರಿಂದ ಹಣ ಮಾಡ್ಬೋದು ಯಾರು ಸ್ಥಾಪಕರು. ಆಮೇಲೆ ಬರೀ ಶ್ರೀಮಂತರು ಬಂದು ಅಲ್ಲಿ ಒಂದು ರೀತಿ ಸುಖ ಅನುಭವಿಸಿ ಹೋಗಿ ಇನ್ನೂ ಸ್ವಲ್ಪ ಜಾಸ್ತಿನೇ ರೋಗಿಗಳಾಗಬಹುದು ಇನ್ನು ಪ್ರಕೃತಿ ಚಿಕಿತ್ಸೆಯಿಂದ ಹೋದ್ಮೇಲೆ. ಹಾಗಾಗಬಾರ್ದು. ಪ್ರಕೃತಿ ಚಿಕಿತ್ಸೆ ಅಂದರೆ ನೀವು ಎಲ್ಲಿರ್ತೀರೋ ಅಲ್ಲೇ ಮಾಡ್ಕೊಳ್ಬೇಕಾ ಮಾಡ್ಕೊಳ್ಳೋಕ್ಕೆ ಕಲ್ತ್ಕೋಬೇಕು. ಪಂಚಭೌತಿಕ ಚಿಕಿತ್ಸೆ ಅಂತ ಕರಿತೀನಿ ನಾನು ಅದನ್ನು. ಅದು ಆಹಾರದ ಮೂಲಕ, ನೀರಿನ ಮೂಲಕ, ಶುದ್ಧವಾದ ನೀರನ್ನು ಒದಗಿಸ್ಕೊಳ್ಬೇಕು. ಶುದ್ಧವಾದ ನೀರು ಕುಡಿಬೇಕು ಅಂತಕ್ಕಂಥದ್ದು ತುಂಬ ಜನರಿಗೆ ಗೊತ್ತೇ ಇಲ್ಲ. ವಿಚಿತ್ರ ಅಂತಂದರೆ ಹರಿದ್ವಾರ ಋಷಿಕೇಶದಲ್ಲೂ ಕೂಡ ಗಂಗಾ ನದಿಯನ್ನು ಕೆಡಿಸಿದ್ರು. ಈಗ ಸ್ವಲ್ಪ ಪರವಾಗಿಲ್ವೇನೋ. ಆದರೆ ನಮ್ಮಲ್ಲಿ ಭಾರತೀಯರಲ್ಲೊಂದು ಪದ್ಧತಿ ಏನು ಬಂದಿದೆ ಅಂದರೆ, ಈ ಸ್ನಾನ ಮಾಡುವ ನೀರನ್ನೇ ಆ ನದಿಗಳಲ್ಲಿ ಹರಿತಾ ಇರುತ್ತೆ ಅಂತ ಹೇಳ್ಬಿಟ್ಟು ಸ್ನಾನ ಮಾಡುವ ನೀರನ್ನೇ ಕುಡಿಯುವ ಅಭ್ಯಾಸ ಇಟ್ಕೊಂಡಿದ್ದಾರೆ. ಅದು ಆರೋಗ್ಯ ದೃಷ್ಟಿಯಿಂದ ಒಳ್ಳೆಯದಲ್ಲ. ಅದಕ್ಕೆ ನಾನು ಅಲ್ಲಿ ಹರಿದ್ವಾರ ಋಷಿಕೇಶಕ್ಕೆ ಹೋದಾಗಲೂ ಗಮನಿಸಿದ್ದೀನಿ. ಬದ್ರಿಗೆ ಹೋಗಿದ್ದೆ, ಅಲ್ಲಿ ಒಬ್ಬರು ಸಾಧಕರಿದ್ದಾರೆ, ಭೇಟಿಯಾಗ್ಬಿಟ್ಟು ಬನ್ನಿ ಅಂತ ಹೇಳಿದರು. ಅವ್ರದ್ದು ಅವ್ರನ್ನ ಹುಡ್ಕೊಂಡು ಹೋದ್ವಿ ಅವ್ರ ಆಶ್ರಮಕ್ಕೆ. ಅಲ್ಲಿ ಹೋದರೆ ಅವರು ಆಶ್ರಮದಲ್ಲಿ ಇರಲಿಲ್ಲ. ಎಲ್ಲಿ ಹೋಗಿದ್ದಾರೆ ಅಂದರೆ ಜ್ವರ ಬಂದಿದೆ, ಆಸ್ಪತ್ರೆಗೆ ಹೋಗಿದ್ದಾರೆ ಅಂತಂದರು. ಬಹಳ ವರ್ಷಗಳಿಂದ ಅಲ್ಲಿದ್ದಾರೆ ಅವರು. ಅಂದರೆ ಮೇಲಿಂದ ಮೇಲೆ ಜ್ವರ ಬರ್ತಕ್ಕಂಥದ್ದು, ನೆಗಡಿ ಆಗ್ತಕ್ಕಂಥದ್ದು, ಜ್ವರ ನೆಗಡಿ ಅವು ಬರಬೇಕು. ಆದರೆ ಮೇಲಿಂದ ಬ ಮೇಲೆ ಬರ್ತಾ ಇದ್ದರೆ ನಾವೇ ವಿಚಾರ ಮಾಡಬೇಕು. ಯಾಕೆ ವಿಚಾರ ಮಾಡಬೇಕು ಅಂದರೆ, ನಾವು ಉಣ್ಣುವ ಆಹಾರ ಮತ್ತು ಕುಡಿಯುವ ನೀರು ಹೇಗಿದೆ ಮತ್ತು ವಾಸಿಸುವ ಪರಿಸರ, ತುಂಬ ಅನ್ಕ್ಲೀನ್ ಇಟ್ಕೊಂಡಿರ್ತಾರೆ, ಅಸ್ವಚ್ಛ ಇಟ್ಕೊಂಡಿರ್ತಾರೆ. ಆಮೇಲೆ ಇನ್ನೊಂದು ದುರಂತದ ಸಂಗತಿ ಅಂತಂದರೆ ಏನು ಅಂದರೆ, ಈ ಸಾಧಕರಾದಂಥವರು ಸುತ್ತಮುತ್ತ ಪರಿಸರದ ಕಡೆ ಗಮನ ಕೊಡಬೇಕು ಅನ್ನೋದನ್ನು ಮರ್ ಕಲ್ತ್ಕೊಂಡಿರಲ್ಲ. ಉದಾಹರಣೆಗೆ ಅಕ್ಕಪಕ್ಕದಲ್ಲಿ ಪ್ಲಾಸ್ಟಿಕ್ ಬಿದ್ದಿರುತ್ತೆ, ಕಸ ಬಿದ್ದಿರುತ್ತೆ, ಅಥವಾ ಆಶ್ರಮಗಳೇ ಆಶ್ರಮವೇ ಕಸದಿಂದ ಕೂಡಿರುತ್ತೆ. ಆವಾಗ ಅವರು ಸ್ವಚ್ಛತೆ ಮಾಡ್ಕೋಬೇಕು, ನಾನು ಸ್ವಚ್ಛತೆ ಕಡೆ ಗಮನ ಕೊಡಬೇಕು. ಒಂದು ದಿವಸ ಪೂಜೆ ತಪ್ಪಿದ್ರೂ ಪರವಾಗಿಲ್ಲ, ಧ್ಯಾನ ತಪ್ಪಿದ್ರೂ ಪರವಾಗಿಲ್ಲ, ಆ ಸ್ವಚ್ಛತೆ ಕಡೆಗೆ ಗಮನ ಹರಿಸ್ಬೇಕು. ಇಲ್ಲದೆ ಹೋದರೆ, ಸ್ವಚ್ಛತೆ ಇಲ್ಲದೆ ಹೋದರೆ, ನೀರು ಸ್ವಚ್ಛ ಇಲ್ಲದೆ ಹೋದರೆ, ಆಮೇಲಿಂದ ಸುತ್ತಮುತ್ತಲಿನ ಪರಿಸರ ಸ್ವಚ್ಛ ಇಲ್ಲದೆ ಹೋದರೆ, ಅದರ ಅದರ ವಾಸನೆಯಿಂದ ನೀವು ಮಾಡ್ತಕ್ಕಂಥ ಪ್ರಾಣಾಯಾಮದ ಮೇಲೆ ಮತ್ತು ಧ್ಯಾನದ ಮೇಲೆ ಆ ವಾಸನೆ ಪರಿಣಾಮ ಮಾಡ್ತದೆ. ಆಮೇಲೆ ಸಾಧಕರಾದಂಥವರು ಆಶ್ರಮಗಳನ್ನು ದೊಡ್ಡ ದೊಡ್ಡ ನಗರಲ್ಲಿ ಪ್ರತಿಷ್ಠಾಪನೆ ಮಾಡೋಕ್ಕೆ ನೋಡ್ತಾ ಇದ್ದಾರೆ. ಒಂದು ಜಾಗ ತಗೋಬೇಕು ಅಂದರೆ ನಗರಕ್ಕೆ ಸಮೀಪ ಇರಬೇಕು, ದೊಡ್ಡ ನಗರದಲ್ಲಿ ಇರಬೇಕು. ಆದ್ದರಿಂದ ನೀವು ಭಕ್ತರನ್ನ ಹೆಚ್ಚು ಸೆಳೀಬಹುದು, ಹಣ ಸಂಪಾದನೆ ಮಾಡಬಹುದೇ ಹೊರತು ನಿಮಗೆ ಯೋಗ ಸಾಧನೆಗೆ ಅನುಕೂಲ ಆಗೋದಿಲ್ಲ. ಅದಕ್ಕೆ ಯೋಗ ಸಾಧನೆಗೆ ಅನುಕೂಲ ಆಗಬೇಕು ಅಂದರೆ ಪ್ರತ್ಯೇಕವಾಗಿ ಹಳ್ಳಿಗಳಲ್ಲಿ ಮತ್ತು ನಿಶಬ್ದ ತಾಣಗಳು ಇರಬೇ ಇರಲೇಬೇಕು. ಅದಕ್ಕೆ ಅದರಿಂದ ನಾವು ವ್ಯಾಧಿಯಿಂದ ಮುಕ್ತರಾಗ್ಬೋದು. ದೈಹಿಕ ವ್ಯಾಧಿಗಳಷ್ಟೇ ಅಲ್ಲ, ಬಹಳ ಶಬ್ದ ಕೇಳ್ತಾನೆ ಇದ್ದರೆ ಮಾನಸಿಕ ವ್ಯಾಧಿ ಕೂಡ ಬರ್ಬೋದು. ಅಂದರೆ ಕಿರಿಕಿರಿ ಆಗೋದು, ಹಿಂಸೆ ಆಗೋದು, ಟೆನ್ಷನ್ನು, ಸ್ಟ್ರೆಸ್ಸು, ನಿರಾಶೆ ಇವೆಲ್ಲ. ಆಮೇಲೆ ಈ ದುರ್ಗಂಧ ಇದ್ದರೆ ಅದರಿಂದನೂ ಕೂಡ ಕಾಯಿಲೆಗಳು ಬರ್ತವೆ, ಅಸ್ತಮ ಕಾಯಿಲೆ ಬರ್ಬೋದು. ಪ್ರಾಣಾಯಾಮ ಮಾಡಬೇಕಾದ್ರೆ ಒಳ್ಳೆ ಜಾಗ ಬೇಕು, ಒಳ್ಳೆ ಜಾಗ ಇರಬೇಕು. ಅದಕ್ಕೆ ವ್ಯಾಧಿಗಳಿಂದ ಸ್ವಾಭಾವಿಕವಾಗಿ ನಾವು ಮುಕ್ತಿ ಪಡಿಬೇಕಂದ್ರೆ ಪ್ರಕೃತಿಗೆ ಅನುಸಾರವಾಗಿ ಬದುಕಬೇಕು. ಎರಡನೇದು ಸ್ಥಾನ. ಸ್ಥಾನ ಅಂದರೆ ಜಡತೆ. ಜಡತೆ ಅಂದರೆ ಚಿತ್ತ ಜಡತೆ. ವಿಶೇಷವಾಗಿ ಚಿತ್ತದಲ್ಲಿ ಒಂದು ರೀತಿ ನಕಾರಾತ್ಮಕ ಮನೋಭಾವನೆ ಬರ್ತಕ್ಕಂಥದ್ದು, ಆಮೇಲಿಂದ ಚಿತ್ತ ಚಂಚಲ ಆಗ್ತಕ್ಕಂಥದ್ದು, ಇದಕ್ಕೆಲ್ಲ ಸ್ಥಾನ ಅಂತ ಕರಿಬಹುದು ಅಂತ ಕಾಣುತ್ತೆ. ಉದಾಹರಣೆಗೆ ಒಂದು ಆರು ತಿಂಗಳು ವರ್ಷ ಮಾಡೋದು ಅನುಷ್ಠಾನ ಅಂತ ಇಟ್ಕೊಂಡಿರ್ತಾರೆ ಕೆಲವರು. ಆರು ತಿಂಗಳು ಮಾಡ್ತಾರೆ. ಆರು ತಿಂಗಳು ಮಾಡಿದ ಮೇಲೆ ಆ ಜಾಗ ಬದಲಾಯಿಸಿ ಮಾಮೂಲಿ ಜೀವನಕ್ಕೆ ಬಂದರೆ ಪರವಾಗಿಲ್ಲ. ಕೆಲವರು ಪ್ರತ್ಯೇಕವಾಗಿ ಆಶ್ರಮ ಮಾಡ್ಕೊಂಡಿರ್ತಾರಲ್ಲ, ಅಲ್ಲಿ ಅನುಷ್ಠಾನಾವಧಿ ಮುಗಿದ ಮೇಲೆ ವಿಶ್ರಾಂತಿಗೆ ಅಂತ ಹೋಗ್ಬಿಡ್ತಾರೆ. ವಿಶ್ರಾಂತಿಗೆ ಹೋದಾಗ ಎಲ್ಲವನ್ನೂ ಬಿಟ್ಬಿಡ್ತಾರೆ ಮತ್ತು ಬಹಳ ದಿವಸ ಬಿಟ್ಬಿಡ್ತಾರೆ. ಅದಕ್ಕೆ ಕಾರಣ ಚಿತ್ತದಲ್ಲಿ ಈ ಪೂರ್ವಜನ್ಮದ ಸಂಸ್ಕಾರಗಳ ಮೇಲೆದ್ದು ಮಲ್ಕೊಳ್ಬೇಕು ಅಂದರೆ ಮುಂದೆ ಆಲಸ್ಯ ಅಂತಲೂ ಕೂಡ ಇದೆ. ಅದು ಆಲಸ್ಯ ದೇಹಕ್ಕೆ ಸಂಬಂಧಪಡುತ್ತೆ, ಈ ಧ್ಯಾನ ಅನ್ನುವಂಥದ್ದು ಚಿತ್ತಕ್ಕೆ ಸಂಬಂಧಪಡುತ್ತೆ. ಚಿತ್ತದಲ್ಲಿ ಏನಾಗತ್ತಪ್ಪ ಅಂತಂದರೆ ಈ ವಾಸನೆಗಳು ಅಂತ ಕರೀತಾರೆ. ವಾಸನೆಗಳು, ಸಂಸ್ಕಾರಗಳು, ವೃತ್ತಿಗಳು ಮೂರನ್ನು ನಾವು ಗಮನದಲ್ಲಿಟ್ಕೊಳ್ಬೇಕು. ಯಾರು ಅಂತರಂಗದ ಸಾಧನೆ ಮಾಡಬೇಕು ಅಂತ ಹೇಳ್ತೀರಾ, ಬಯಸ್ತೀರಾ ಮತ್ತು ಯೋಗ ಮಾರ್ಗದಲ್ಲಿ ಇರ್ತೀರಾ, ಅವರೆಲ್ಲರೂ ಒಂದು ನೆನ್ಪಿಟ್ಕೋಬೇಕು, ಈ ಮೂರನ್ನು ನಾವು ಪರಿವರ್ತನೆ ಮಾಡಬೇಕಾಗತ್ತೆ. ಏನು? ಮೊದಲನೇದು ವಾಸನೆ ಅಥವಾ ವೃತ್ತಿ. ವೃತ್ತಿ ಅಂತ ಅಲ್ಲಿಂದನೇ ಹೋಗೋಣ. ವೃತ್ತಿ ಯೋಗಶ್ಚಿತ್ತ ವೃತ್ತಿ ನಿರೋಧ ಅಂತ ಹೇಳಿದಾರಲ್ಲ, ವೃತ್ತಿಗೆ ಕಾರಣ ಸಂಸ್ಕಾರ, ಸಂಸ್ಕಾರಕ್ಕೆ ಕಾರಣ ವಾಸನೆ. ಈ ವಾಸನೆಗಳು ಬೀಜ ರೂಪದಲ್ಲಿರ್ತವೆ, ಅಂದರೆ ಅತ್ಯಂತ ಸೂಕ್ಷ್ಮ ರೂಪದಲ್ಲಿ ಚಿತ್ತದ ಆಳದಲ್ಲಿ ಮುಳುಗಿರ್ತವೆ. ಜನ್ಮ ಜನ್ಮಾಂತರದ ವಾಸನೆಗಳು ಇರಬಹುದು, ಇದೇ ಇದೆ ಇದ್ದೇ ಇರ್ತವೆ, ಇರಬಹುದು ಅಲ್ಲ, ಇದ್ದೇ ಇರ್ತವೆ. ಯೋಗ ಸಾಧನೆ ಮಾಡಬೇಕಾದ್ರೆ ಧ್ಯಾನ, ಪೂಜೆ ಇವೆಲ್ಲ ಮಾಡಬೇಕಾದ್ರೆ ಏನಾಗುತ್ತೆ ಅಂದರೆ, ಈಗ ಒಂದು ಆರು ತಿಂಗಳು ತುಂಬ ಚೆನ್ನಾಗಿ ಮಾಡ್ತೀರ, ಅದರಲ್ಲೂ ಪ್ರಾರಂಭದಲ್ಲಿ ವೈರಾಗ್ಯ ಮಾರ್ಗಕ್ಕೆ ಹೋಗ್ತಿರೋ ಅಥವಾ ಯೋಗ ಶುರು ಮಾಡ್ತಿರೋ ತುಂಬ ಚೆನ್ನಾಗಿ ಅನಿಸುತ್ತೆ. ಆಮೇಲೆ ಎಷ್ಟು ಕೆಟ್ಟ ಅನಿಸುತ್ತೆ ಅಂದರೆ, ನೀವು ಏನನ್ನ ವಿರೋಧ ಮಾಡ್ತಿರ್ತೀರೋ ಅದೇ ನಿಮ್ಮ ಭಾವನೆ ಆಗ್ಬಿಡ್ಬೋದು. ಅದು ನಾನು ಗಮನಿಸಿದ್ದೆ. ನಾನಲ್ಲಿ ಅಂದರೆ ಕಾಲೇಜ್ ಓದುವಾಗ ಮತ್ತು ಈ ಆಧ್ಯಾತ್ಮಿಕ ಸಂಸ್ಕಾರಕ್ಕೆ ಸಂಸ್ಕಾರ ಅಂದರೆ ಜೀವನಕ್ಕೆ ಬರಬೇಕಾದ ಮುಂಚೆ ಟೀಚರ್ ಆಗಿದ್ದೆ ಒಂದು ವರ್ಷ. ಆವಾಗ ನನಗೆ ಈ ಪಾಶ್ಚಿಮಾತ್ಯ ಉಡುಪುಗಳ ಬಗ್ಗೆ ಬೇಜಾರಾಗ್ತಿತ್ತು. ಏಯ್ ಹಾಕಿದ್ದು ಈ ಥರ ಎಲ್ಲ ಭಾಳ ಹೈಸ್ಕೂಲ್ ಇದ್ದಾಗೆಲ್ಲ ತುಂಬ ಚೆನ್ನಾಗಿ ಹಾಕ್ಕೊತಿದ್ದೆ, ಬಟ್ಟೆ ಹಾಕ್ಕೊಳ್ತಾ ಇದ್ದೆ. ಆಮೇಲೆ ಆಮೇಲೆ ಬರ್ತಾ ಬರ್ತಾ ಪ್ಯಾಂಟು ಶರ್ಟ್ ಮೇಲೂ ಬೇಜಾರು ಬರ್ತಾಯಿತ್ತು. ಆಮೇಲೆ ಪಂಚೆ ಉಟ್ಕೊಳ್ಬೇಕು ಅನ್ನೋ ಅಪೇಕ್ಷೆ ಆಗೋದು, ನಮ್ಮ ಭಾರತೀಯ ಸಂಸ್ಕೃತಿ ಬೇಕಲ್ಲ ಅಂತ ಅನ್ಸೋದು. ಸರಿ ಆಯಿತು, ಆಧ್ಯಾತ್ಮಿಕ ಕ್ಷೇತ್ರಕ್ಕೆ ಬಂದೆ, ಧರ್ಮ ಕ್ಷೇತ್ರದಲ್ಲಿ ಸಾಧನೆ ಶುರುವಾಯಿತು, ತುಂಬ ಖುಷಿ ಆಯಿತು. ಮೊದಲು ಮೊದಲಿಗೆ ಭಾಳ ಖುಷಿ ಅನ್ನಿಸ್ತಿತ್ತು. ಆಮೇಲೆ ಒಂದು ಸಾರಿ ಒಂದು ಮೂರ್ನಾಲ್ಕು ವರ್ಷ ಆಗಿತ್ತೇನೋ, ಆವಾಗ ಒಂದು ದಿವ್ ಒಂದೇ ಒಂದು ದಿವಸ ಎರಡು ದಿವಸ ಈ ಪಂಚೆ ಬಗ್ಗೆ ಬೇಜಾರ ಶುರುವಾಯ್ತು.
ಆವಾಗ ಪ್ಯಾಂಟ್ ಹಾಕ್ಕೊಳ್ಬೇಕಲ್ಲ ಅಂತ ಅನ್ಸೋದು ಮನಸ್ಸಿಗೆ. ಹಾಕ್ಕೊಳ್ಳಿಲ್ಲ ಆ ಮಾತು ಬೇರೆ, ಆದರೆ ಹಾಕ್ಕೊಳ್ಬೇಕು. ಯೋಗ ಸಾಧನೆ ಮಾಡುವಾಗ ಅಥವಾ ವ್ಯಾಯಾಮ ಮಾಡುವಾಗ ಪಂಚೆ ಸ್ವಲ್ಪ ಡಿಸ್ಟರ್ಬ್ ಆಗುತ್ತೇನೋ ಅಂತ ಅನಿಸ್ತಾ ಇತ್ತು. ಅಂದರೆ ಅದು ಪೂರ್ವಜನ್ಮದ ಸಂಸ್ಕಾರ ಉಳಿದಿರುತ್ತೆ, ಆ ವಾಸನೆ ರೂಪದಲ್ಲಿ ಉಳಿದಿರುತ್ತೆ. ಅದು ಧ್ಯಾನ ಮಾಡಬೇಕಾದ್ರೆ, ಪೂಜೆ ಮಾಡಬೇಕಾದ್ರೆ ಮತ್ತು ಯೋಗ ಸಾಧನೆ ಮಾಡಬೇಕಾದ್ರೆ ಈ ವಿರುದ್ಧ ಭಾವನೆಗಳು ಬಂದ್ಬಿಡ್ತವೆ. ಜಡ ಆಗೋದು, ಏನಿದೆ ಬಿಡು, ಈ ಏನು ಸಾಧನೆ ಮಾಡಿ ಏನು ಯಾರು ಉದ್ಧಾರ ಆಗಿದ್ದಾರೆ ಅಂತಿರ್ತಾರೆ ಕೆಲವರು. ಉಡಾಫೆ ಜೀವನ ಕೆಲವರು ರೂಢಿ ಮಾಡ್ಕೊಂಡ್ಬಿಟ್ಟಿರ್ತಾರೆ. ಇವೆಲ್ಲ ಸ್ಥಾನಕ್ಕೆ ಉದಾಹರಣೆ ಅಂತ ಕಾಣುತ್ತೆ ನನಗನ್ನಿಸ್ದಂಗೆ. ಚಿತ್ತದ ಜಡತೆ, ಚಿಚ್ಚ ಚಿತ್ತದ ಚಾಂಚಲ್ಯ. ಆಮೇಲೆ ಮೂರನೇದೊಂದು ಹೇಳ್ತಾರೆ, ಕೊನೆಯದು, ಇವತ್ತು ಕೊನೆಯದು. ಮೂರು ಹೇಳ್ಬಿಡ್ತೀನಿ, ಮೂರು ಮೂರು ತಗೊಳ್ಳೋಣ, ಒಂಬತ್ತಿದಾವಲ್ಲ, ಮೂರು ಮೂರು ತಗೊಳ್ಳೋಣ. ಸಂಶಯ, ಸಂಶಯ ಬುದ್ಧಿ ಏನು ಅಂದರೆ, ಒಂದು ವರ್ಷ, ಎರಡು ವರ್ಷ, ಮೂರು ವರ್ಷ ಸಾಧನೆ ಮಾಡ್ತಾನೆ, ಏನೂ ಪ್ರಗತಿ ಆಗಲ್ಲ ಅಂತ ಇಟ್ಕೊಳ್ಳಿ. ಆವಾಗ ಅವನಿಗೆ ಸಂಶಯ ಶುರುವಾಗುತ್ತೆ, ಏನಪ್ಪ ಇದು ನಾನು ಮಾಡ್ತಾ ಇರೋದು ಸರಿ ಇದೆಯಾ ಇಲ್ವಾ, ಯೋಗ ಸಾಧನೆ ಮಾಡೋರು ಏನು ಉದ್ಧಾರ ಆಗಿದಾರ ಅಂಥೇಳಿ. ಈ ಯಾರು ವಿಫಲರಾಗಿರ್ತಾರಲ್ಲ, ಯೋಗ ಸಾಧನೆ ಮಾಡಿ ಮಾಡಿ ವಿಫಲರಾಗಿರೋ ಅವ್ರದ್ದೇ ನೆನಪಾಗಕ್ಕೆ ಶುರುವಾಗುತ್ತೆ ಸಂಶಯ. ನನಗೆ ನನ್ನ ಜೀವನದಲ್ಲಿ ಪ್ರಗತಿ ಸಾಧನೆ ಆಗುತ್ತಾ ಇಲ್ವಾ, ಸಾಧನೆ ಆಗುತ್ತಾ ಇಲ್ವಾ, ಈ ಥರದ್ದು ಅನುಮಾನ ಅಂತ ಕರೀತಾರಲ್ಲ, ಡೌಟ್, ಸಂಶಯ, ಇದು ಒಂದು ಯೋಗದ ಅಡಚಣೆ. ಅದಕ್ಕೆ ಸಂಶಯಕ್ಕೆ ಏನು ಮಾಡಬೇಕಪ್ಪ, ಈಗ ಯಾವ್ಯಾವುದಕ್ಕೆ ಏನೇನು ಮಾಡಬೇಕು ಅಂತಲೂ ತಿಳ್ಕೊಂಬಿಡ್ಬೇಕು. ಈ ಸ್ಥಾನ ಚಿತ್ತದ ಜಡತೆ ಬರ್ತದಲ್ಲ, ಆವಾಗ ನಾವು ಸತ್ಸಂಗದಲ್ಲಿ ತೊಡಗಬೇಕು, ಓದೋದ್ರಲ್ಲಿ ತೊಡಗಬೇಕು, ಒಳ್ಳೊಳ್ಳೆ ಪುಸ್ತಕಗಳನ್ನು ಓದೋದು. ಜೊತೆಗೆ ಓದೋದು ಬೇಜಾರಾಯಿತು ಅಂತಂದರೆ ಕೆಲವು ಸಾರಿ ಪ್ರವಾಸ ಕೂಡ ಮಾಡ್ಬೋದು. ಅದಕ್ಕೆ ನಮ್ಮಲ್ಲಿ ಪಾದಯಾತ್ರೆ ಪಾದಯಾತ್ರೆ ಇದೆಯಲ್ಲ, ಅದು ಈ ಸ್ಥಾನವನ್ನು ಕಳ್ಕೊಳ್ಳೋಕ್ಕೆ ಪಾದಯಾತ್ರೆ ಇರೋದು. ಹಿಂದಿನ ಋಷಿಮುನಿಗಳು, ಯೋಗಿಗಳಂತೂ ಈ ಪಾದಯಾತ್ರೆ ಮಾಡ್ತಿದ್ರು. ಈಗಲೂ ಜೈನ ಮುನಿಗಳು ನಿರಂತರ ಪಾದಯಾತ್ರೆಯಲ್ಲಿ ಇರ್ತಾರೆ. ಎಂಟು ತಿಂಗಳು ಪಾದಯಾತ್ರೆ ಮಾಡ್ತಾರೆ. ನಾಲ್ಕು ತಿಂಗಳು ಮಳೆಗಾಲದಲ್ಲಿ ಮಾತ್ರ ಒಂದು ಕಡೆ ಉಳಿತಾರೆ ಅವರು, ಇನ್ನು ಬಾಕಿಯಂತೆ ಪಾದಯಾತ್ರೆಯಲ್ಲಿ ಇರ್ತಾರೆ. ದೇಹ ಗಟ್ಟಿನೂ ಆಗುತ್ತೆ, ಜೊತೆಗೆ ಚಿತ್ತ ಸಂತೋಷಮಯವಾಗುತ್ತೆ ಹೊಸ ಹೊಸ ಪರಿಸರ ನೋಡೋದ್ರಿಂದ. ಹೀಗೆ ಸ್ಥಾನವನ್ನು ಕಳ್ಕೊಳ್ಬೋದು. ಸಂಶಯವನ್ನು ಕಳ್ಕೊಳ್ಳೋಕ್ಕೆ ಇರ್ತಕ್ಕಂಥ ಉಪಾಯ ಏನಪ್ಪ ಅಂತಂದರೆ, ಸಂಪೂರ್ಣವಾಗಿ ಪರಮಾತ್ಮನಲ್ಲಿ ವಿಶ್ವಾಸ ಇಡೋದು. ಒಂದು ಮಾತು, ಏ ತಾಯಿ ದೂರ ಹೋಗಿ ಮಾತಾಡ್ಬೇಡ, ಕೊಲ್ಲು ಕಾಯಿ ನಿಮ್ಮ ಧರ್ಮ ಅಂತ ಅಂತಾರಲ್ಲ, ಅದು ಸಂಶಯವನ್ನು ಕಳ್ಕೊಳ್ಳೋಕ್ಕೆ ಅದಕ್ಕೆ ಒಳ್ಳೆ ಉಪಾಯ ಏನಪ್ಪ ಅಂದರೆ ಕೊಲ್ಲು ಕಾಯಿ ನಿಮ್ಮ ಧರ್ಮ. ಅಂದರೆ ನೀನು ಏನಾದರೂ ಮಾಡು, ಹಾಲಲ್ಲದ್ದು ನೀರಲ್ಲದ್ದು, ನನಗೆ ಯೋಗದಲ್ಲಿ ಯಶಸ್ಸು ಕೊಡ್ತೀಯೋ ಇಲ್ವೋ, ನನ್ನ ಸಾಧನೆಯಲ್ಲಿ ಯಶಸ್ಸು ಕೊಡ್ತೀಯೋ ಇಲ್ವೋ ನನಗೆ ಗೊತ್ತಿಲ್ಲ, ಆದರೆ ನಾನು ಸಾಧನೆ ಮಾಡೋದು ಬಿಡೋದಿಲ್ಲ. ನಿನ್ನ ಕರುಣೆಯಲ್ಲಿ ನಿನ್ನ ಕೃಪೆಯಲ್ಲಿ ನಾನು ಅನುಮಾನ ಪಡೋದಿಲ್ಲ, ಸಂಶಯ ಪಡೋದಿಲ್ಲ. ಮಾದೇವಕ್ಕನವ್ರದ್ದೊಂದು ಪ್ರಸಿದ್ಧವಾದ ವಚನ ಬರ್ತದೆ, ಕೇಳಿದರೆ ಕೇಳು, ಕೇಳದಿದ್ದಡೆ ಮಾಣು, ನಾನಿನ್ನ ಹಾಡಿದಲ್ಲದೆ ಸೈರಿಸಲಾರನೆಯ. ನೋಡಿದಡೆ ನೋಡು, ನೋಡದಿದ್ದಡೆ ಮಾಣು, ನಾನಿನ್ನ ನೋಡಿದಲ್ಲ ನೋಡಿ ಹಿಗ್ಗಿ ಹಾರೈಸಿದಲ್ಲದೆ ಸೈರಿಸಲಾರನೆಯ. ಒಲಿದರೆ ಒಲಿ, ಒಲಿಯದಿರ್ದಡೆ ಮಾಣು, ನಾನಿನ್ನ ನಪ್ಪಿ ಹರುಷದಳು ಓಲಾಡುವೆನಯ್ಯ. ಅಂದರೆ ನೀನು ನನಗೆ ಅನುಗ್ರಹ ಮಾಡ್ತೀಯೋ ಬಿಡ್ತೀಯೋ ನನಗೆ ಗೊತ್ತಿಲ್ಲ, ಆಮೇಲೆ ಇನ್ನು ನಾನಂತೂ ನನ್ನ ಸಾಧನೆಯನ್ನು ಬಿಡೋದಿಲ್ಲ. ಇನ್ನೊಂದು ಮಹಾದೇವಕ್ಕಂದೊಂದು ಸಂಶಯಕ್ಕೆ ಮತ್ತು ಈ ಸಾಧನಾ ಕ್ಷೇತ್ರದಲ್ಲಿ ಗಟ್ಟಿಯಾಗಕ್ಕೆ ಒಂದು ವಚನ ಹೇಳ್ತಾರೆ. ಚಂದನವ ಕಡಿದು ಕೊರೆದು ತೇದಡಿ ನೊಂದೆನೆಂದು ಕಂಪ ಬಿಟ್ಟಿತ್ತೆ. ಚಂದನ, ಕಬ್ಬು ಮತ್ತು ಸುವರ್ಣ ಈ ಮೂರನ್ನ ಉದಾಹರಣೆ ಕೊಟ್ಟು ನೀನು ಏನಾದರೂ ನನಗೆ ಕಷ್ಟ ಕೊಡು, ನಾನು ಸಾಧನೆ ಮಾಡೋದು ಬಿಡಲ್ಲ. ಇದು ಸಂಶಯ ಬುದ್ಧಿಯನ್ನು ಕಳ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ. ಜೊತೆಗೆ ಗುರುಗಳ ಮೇಲೆ ಪೂರ್ಣ ವಿಶ್ವಾಸ ಇಡೋದು. ನಮ್ಮನ್ನೇನು ಕರ್ಕೊಂಡು ಹೋಗ್ತಿದ್ದಾರೆ ಅವ್ರ ಮೇಲೆ, ನಮಗೆ ಸಾಧನೆ ಮಾಡಿಸ್ತಾ ಇರ್ತಕ್ಕಂಥ ಗುರುಗಳ ಮೇಲೆ ಯಾವ ಕಾರಣಕ್ಕೂ ಸಂಶಯ ತಾಳಬಾರದು. ಬಂದರೂ ಕೂಡ ಅಥವಾ ಯಾರೋ ಏನಾದರೂ ಹೇಳಬಹುದು, ನಮ್ಮ ಗುರುಗಳ ಬಗ್ಗೆ ಹೇಳ್ಬೋದು, ಇಂಥವ್ರಿಂದ ಏನು ಸಾಧನೆ ಆಗುತ್ತೆ, ಇಂಥವ್ರ ಜೊತೆಗಿದ್ರೆ ಏನು ಸಾಧನೆ ಆಗುತ್ತೆ ಅಂತನೂ ಕೆಲವು ಸಾರಿ ಹೇಳ್ಬೋದು. ಆ ಯಾವನ್ನೂ ನಾವು ಗಮನಕ್ಕೆ ತರಲಾರ್ದೆ ಗುರುವಿಗೆ ಸಂಪೂರ್ಣವಾಗಿ ಸಮರ್ಪಿಸಿಕೊಂಡು ಸಾಧನಾ ಪಥದಲ್ಲಿ ನಡೆಯೋದ್ರಿಂದ ಈ ಸಂಶಯವನ್ನು ಕಳ್ಕೊಳ್ಬೋದು. ಹೀಗೆ ಮೊದಲ ಮೂರು ಅಂತರಾಯಗಳು ವ್ಯಾಧಿ, ಸ್ಥಾನ, ಸಂಶಯ. ಉಳಿದಿದ್ದನ್ನು ನಾಳೆ ನೋಡೋಣ. ಸರ್ವರಿಗೂ ಶರಣು ಶರಣು.